ಯಾವುದೇ ಕಾರಣಕ್ಕೂ ಕೂಡ ಜಂಗಮಕೋಟೆಯ ಎರಡು ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆ ಭೂಮಿಯನ್ನ ಬಿಟ್ಕೊಡಕ್ಕೆ ನಾವು ಯಾರು ಕೂಡ ಸಿದ್ಧರಿಲ್ಲ, ಬದ್ಧರಿಲ್ಲ ಅನ್ನೋ ಮಾತನ್ನ ಈ ಸರ್ಕಾರಕ್ಕೆ ಸಂದರ್ಶನ ಮಾಡಿಕೊಡ್ತಾ ಇದ್ದೇನೆ.
ಈಗೇನು ಬೆಂಗಳೂರು ಏರ್ಪೋರ್ಟ್ ಸುತ್ತಮುತ್ತ ಸಾವಿರಾರು ಎಕರೆನ ಕೈಗಾರಿಕೆಗಾಗಿ ತಗೊಂಡಿದ್ದಾರೆ. ತಗೊಂಡಿರ್ತಕ್ಕಂಥ ಜಮೀನಿನ ಪೂರ್ತಿ ಕೈಗಾರಿಕೆಗಳು ಬಂದಿಲ್ಲ.
ಬಂಧುಗಳೇ, ಕೇಂದ್ರದಲ್ಲಿರ್ತಕ್ಕಂಥ ನಲವತ್ತೆಂಟು ಜನ ಎಂಪಿಗಳ ಮೇಲೆ ಹೆಣ್ಣು ಮಕ್ಕಳ ಮೇಲೆ ರೇಪು, ಕೊಲೆಗಳು ನಡೆದಂತ ಕೇಸ್ಗಳಿದ್ದಾವೆ, ಗಂಭೀರವಾದಂತ ಕೇಸ್.
ಸಾಕಷ್ಟು ಜಮೀನು ಕೈಗಾರಿಕೆಗಳಿಗಾಗಿ ನಿಗದಿಪಡಿಸಿದ್ದಾರೆ. ಆದರೂ ಕೂಡ ಏನು ಫಲವತ್ತಾದ ಭೂಮಿ ಬೇಡ,
ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಎಂ ಎಲ್ ಎಗಳು, ಎಂಪಿಗಳ ಮೇಲೆ, ಗೂಂಡಾ ಕಾಯ್ದೆಗಳಿದೆ, ಮರ್ಡರ್ ಕೇಸ್ಗಳಿದೆ.
ಯಾವುದು ವ್ಯವಸಾಯಕ್ಕೆ ಯೋಗ್ಯ ಇಲ್ಲ, ಅದನ್ನು ತಗೊಂಡು ನಮ್ಮ ಶಿಡ್ಲಘಟ್ಟದಲ್ಲಿ ಕೈಗಾರಿಕೆಗಳು ಮಾಡಿ ಅಂತಕ್ಕಂಥದ್ದನ್ನು ಸಾಕಷ್ಟು ಒಂದು ಒಂದೂವರೆ ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ.
ಇವರೆಲ್ಲವೂ ಕೂಡ ವಿಧಾನಸೌಧದಲ್ಲಿ ಕೂತಿರುವಂತವ್ರು ರೈತರ ಬಗ್ಗೆ ಕಳಕಳಿ ಇರುವಂತವ್ರಲ್ಲ, ರಾಜ್ಯದ ಜನತೆ ಬಗ್ಗೆ ಕಳಕಳಿ ಇರುವಂತವ್ರಲ್ಲ, ಜನತೆಯ ಬಗ್ಗೆ ಕಳಕಳಿ ಇರುವಂತವ್ರಲ್ಲ.
ಅದರ ಜೊತೆಗೆ ಆ ಕೃಷಿ ಭೂಮಿನ ಯಾರು ನಂಬ್ಕೊಂಡು ಆ ಕೃಷಿಗೆ ಯೋಗ್ಯ ಇರ್ತಕ್ಕಂಥ ಭೂಮಿಯಲ್ಲಿ ಬೆಳೆ ಬೆಳೀತಕ್ಕಂಥ ಭೂಮಿನ ಕೂಡ ಬಿಡೋಕ್ಕಾಗೋದಿಲ್ಲ.
ಇವರೆಲ್ಲರೂ ಕೂಡ ರಿಯಲ್ ಎಸ್ಟೇಟ್ ಮಾಫಿಯಾ ಮತ್ತು ಭೂಮಿಗಳನ್ನ ಒಡೆಯುವಂತಹ ಒಂದು ಭೂಗಳ್ಳರನ್ನ ಮಾತ್ರ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಮಗೆ ಈ ಜಮೀನು ಬಿಟ್ಟರೆ ಬೇರೆ ನೆಲೆ ಇಲ್ಲ ಅಂತಕ್ಕಂಥ ರೈತರು ಕೂಗುನ ಒಂದೂವರೆ ವರ್ಷದಿಂದ ಕೂಗ್ತಾ ಇದ್ರೆ ಕೂಡ ಸರ್ಕಾರದಲ್ಲಿರ್ತಕ್ಕಂಥವರು ಯಾವುದೇ ಮನ್ನಣೆ ಕೊಡದಿರ, ಅವರ ನಿರ್ಧಾರನ ಬದಲಿಸ್ದಿರ ಇವತ್ತು ಏನು ಅವರ ಅರಾಜಕತೆಯನ್ನು ತೋರಿಸ್ತಾ ಇದ್ದಾರೆ.
ಏನ್ ಈ ಭೂಗಳ್ಳರು ಮಾಡ್ತಾ ಇದ್ದಾರೆ, ಆ ಭೂಗಳ್ಳರ ಪೀಡಿತಗಳು, ಆ ಭೂಗಳ್ಳರು ಸಾಕಿದಂತ ನಾಯಿಗಳು ಇವತ್ತು ಈ ಹೋರಾಟವನ್ನ ಕೆಲವು ವಿರೋಧ ಮಾಡ್ತಾ ಇದ್ದಾರೆ. ಅವರಿಗೆ ಹೇಳ್ತಾ ಇದ್ದಾರೆ, ಬೀದಿಲಿ ಬೀದಿ ಸಭೆ, ಯಾರು ಈ ಹೋರಾಟವನ್ನು ರೈತರು ಕೂಡಲೇ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಬೆಂಬಲವನ್ನು ನೀವು ಯಾರು ಕೊಡ್ತಾ ಇದ್ದಾರೆ, ನೀವೆಲ್ಲರೂ ಕೂಡ ರಿಯಲ್ ಎಸ್ಟೇಟಿನ ಮಾಫಿಯಾಗಳು, ರೈತರಿಗೆ ಯಾರಾದ್ರೂ ಮೋಸಗಾರರು, ರೈತರ ಭೂಮಿಯನ್ನ ದರೋಡೆ ಮಾಡುವಂತವ್ರು, ರೈತರ ಭೂಮಿಯನ್ನ ವಶಪಡಿಸ್ಕೊಳ್ಳುವಂತವ್ರು ಯಾರೂ ಕೂಡ ಇತಿಹಾಸದಲ್ಲಿ ಉಳಿದಿಲ್ಲ.
ಆ ಅರಾಜಕತೆಗೆ ಈಗ ಒಳ್ಳೇದಾಗೋದಿಲ್ಲ. ಏನು ಈಗ chikkaballapura ನಂದಿ ಬೆಟ್ಟದಲ್ಲಿ ಏನು ಸಂಪುಟ ಸಚಿವರ ಏನು ಒಂದು ಸಭೆ ಮಾಡ್ತಾ ಇದ್ದಾರೆ, ಈಗಲಾದರೂ ರೈತರಿಗೆ ಇರ್ತಕ್ಕಂಥ ಅಹವಾಲುಗಳನ್ನು ಸ್ವೀಕರಿಸಬೇಕು.
ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರೈತ ಸಂಘ ಅನೇಕ ಭೂಮಿಯನ್ನ
ರೈತರ ಪರವಾಗಿ ಕೆಲ ಸರ್ಕಾರ ಕೆಲಸ ಮಾಡಬೇಕು, ವಿರೋಧ ಮಾಡಬಾರ್ದು. ರೈತರಿಗೆ ಒಳ್ಳೇದು ಮಾಡಿದ್ರೆ ಸರ್ಕಾರಕ್ಕೂ ಒಳ್ಳೇದಾಗುತ್ತೆ.
ರಾಜ್ಯ ಸರ್ಕಾರಗಳು, ಕೋಟಿಕಾರಗಳಿಂದ ವಶಪಡಿಸಿಕೊಂಡಂತ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರೈತರು ರೈತ ಚಳವಳಿ ಮತ್ತು ದಲಿತ ಸಂಘಟನೆ ಹೋರಾಟದಿಂದ ಬಿದ್ದೋಯ್ತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನೆನೆಸ್ತಾ ಇದ್ದೇನೆ.
ರೈತರು ಬೆಳೆಯೋದನ್ನ ಬೆಳೆನ ಎತ್ಕೊಂಡು ಸುತ್ತಮುತ್ತ ಇರ್ತಕ್ಕಂಥ ಹೈದ್ರಾಬಾದು, ಬೆಂಗಳೂರು ಈ ತರಕಾರಿ ಬೆಳೀತಕ್ಕಂಥದ್ದನ್ನ ಏನು ಮ ಇದನ್ನ ನಾಶ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು.
ಇವತ್ತು ಕೂಡ ಏನು ಜಂಗಮಕೋಟೆಯ ಹೋರಾಟ ಏನಿದೆ, ಈ ಹೋರಾಟದಿಂದ ಈ ಸರ್ಕಾರ ಬದಲಾಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಶಿಡ್ಲಘಟ್ಟದಲ್ಲಿ ಏನು ಒಂದು ಇನ್ನೂರು ಮುನ್ನೂರು ಕೋಟಿ ಹಾಕಿ ಹೈಟೆಕ್ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಆ ಭಾಗದಲ್ಲಿ ಗೂಡು ಬೆಳೀತಾರೆ. ಗೂಡು ಬೆಳೆಯೋದು ಎತ್ಕೊಂಬಂದು ಗೂಡು ಹಾಕಿಲ್ಲ ಅಂದ್ರೆ ಮಾರ್ಕೆಟು ಮಾಡಿ ವ್ಯರ್ಥ ಆಗುತ್ತೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ರೈತರ ಅಹವಾಲುಗಳನ್ನ ಸ್ವೀಕಾರ ಮಾಡ್ಕೋಬೇಕಂತೇಳಿ ಏನು ಇದೇನು ಮಾಡ್ತಾ ಇದ್ದಾರೆ ಸಂಪುಟ ಸಚಿವದಲ್ಲಿ, ಇದನ್ನ ಕೈ ಬಿಡೋದು ಕೆಲಸ ಮಾಡ್ಬೇಕಂತೇಳಿ ಇದನ್ನ ರೈತರ ಪರವಾಗಿ ನಾವು ಕೂಡ ಇದ್ದೀವಿ.
ಯಾಕಂದ್ರೆ ಇದು ಬರೀ ಜಂಗಮಕೋಟೆಯ ಮುನ್ನೂರು ಹಳ್ಳಿಗಳ ಹೋರಾಟ ಅಲ್ಲ, ಇಡೀ ರಾಜ್ಯದ ಜನತೆಯ ರೈತರ ಹೋರಾಟ ಇದು.
ರೈತರು ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ.
ಸರ್ಕಾರದಲ್ಲಿ ಬರೀ ಎರಡು ಪರ್ಸೆಂಟ್ ಅಷ್ಟೇ ಸರ್ಕಾರದ ನೌಕರರಿರೋದು.
ಅವರ ಅಹವಾಲುಗಳನ್ನ ಸ್ವೀಕಾರ ಮಾಡಬೇಕು, ರೈತನ ಭೂಮಿ ಬಿಡ್ಬೇಕಂತ ಏನು ವಿನಂತಿ ಇದೆ.
ರಾಜ್ಯ ಮತ್ತು ಕೇಂದ್ರ ಇದ್ದಾರಪ್ಪ ಅನ್ನೋದನ್ನ ಕೇಳಬೇಕಾದದ್ದು ಎಲ್ಲ ಜನತೆ.
ನೋಡಿ, ಇಲ್ಲಿ ಜಂಗಮಕೋಟೆ ಜಮೀನನ್ನ ಸಾವಿರಾರು ಎಕರೆನ P S L company already ರೈತರಿಗೆ ಮೋಸ ಮಾಡಿ ಕೇವಲ ಲಕ್ಷಗಳನ್ನು ಕೊಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ರೈತರಿರೋದು ಬೆಳೆಯನ್ನ ಕಡಿದ್ರೆ, ದವಸ ಧಾನ್ಯಗಳನ್ನ ಕಡಿದ್ರೆ, ತರಕಾರಿಗಳನ್ನ ಕಡಿದ್ರೆ, ಹಾಲನ್ನ ಕಡಿದ್ರೆ, ನೀವೆಲ್ಲರೂ ಕೂಡ ಊಟ ಮಾಡ್ತೀರಿ.
ಈಗ ಪರಿಹಾರ ಕೊಟ್ಟರೆ ಕೂಡ ರೈತರಿಗೆ ನೇರ ಸೇರೋದಿಲ್ಲ. ಅಲ್ಲಿ ಅಲ್ಲಿರ್ತಕ್ಕಂಥ ಕೇಸುಗಳು ಹಾಕಿದ್ರೆ ಕೂಡ ಇವತ್ತು ಆ ಭೂಮಿ ರೇಟನ್ನು ಎತ್ಕೊಂಡೋಗಿ ಕೋರ್ಟ್ ಕಟ್ತಾರೆ, ರೈತರಿಗೂ ಸೇರಲ್ಲ.
ಇಲ್ಲ ನೀವು ಅಡಿಗೆ ಏನ್ ಬದುಕ್ತೀರಾ ಅನ್ನೋದನ್ನ ಆ ವಿಧಾನಸೌಧದಲ್ಲಿ ಇರುವಂತ ಕೇಳಬೇಕಾಗುತ್ತೆ.
ಪಿ ಎಸ್ ಐ ನಾಳೆ ಬೆಳಿಗ್ಗೆ ಅವರು ಏನು ಮೋಸ ಮಾಡಿರ್ತಕ್ಕಂಥದ್ದು ಏನಿದೆ, ರೈತರು ಬೀದಿ ಪಾಲಾಗ್ತಾರೆ.
ಆದ್ದರಿಂದ ಇಂತಹ ಅನ್ನ ಕೊಡುವಂತ ರೈತರಿಗೆ, ಇಂತಹ ನೀವು ಹೊಟ್ಟೆ ಪಡಿಸುವಂತ ರೈತರಿಗೆ, ಹೊಟ್ಟೆ ಉಳಿಸುವಂತ ಕೆಲಸಗಳನ್ನ ಯಾಕೆ ಮಾಡ್ತೀರಿ ನೀವು?
ರೈತರ ಅಹವಾಲನ್ನ ಸ್ವೀಕಾರ ಮಾಡಿಬಿಟ್ಟು ಇದನ್ನ ಜಮೀನು ಬಿಡ್ಬೇಕಂತಕ್ಕಂಥದ್ದನ್ನ ಈ ಒಂದು ಮನವಿ ಇದೆ.
ವಾಪಸ್ಸಾಗಲಿ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ಧಿಕ್ಕಾರ. ಹೇಳಿ ಧಿಕ್ಕಾರ. ಕೆಡಿಬಿ ವಾಪಸ್ಸಾಗಲಿ. ಕೆಡಿಬಿ ವಾಪಸ್ಸಾಗಲಿ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕೈಗಾರಿಕಾ ಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕೈಗಾರಿಕಾ ಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ಟ್ರಾಕ್ಟರ್ ಮುಂದ್ಗಡೆ ಹೊಸ
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಾತಾಡ್ತಾರೆ, ಎಲ್ಲ ಶಾಂತಿಯುತವಾಗಿರ್ಬೇಕು. ಎಲ್ಲ ಹಿಂದೆ ನಡ್ರಿ. ಎಲ್ಲ ಶಿಸ್ತಾಗಿ ಕುತ್ಕೊಳ್ಳಿ.
ಮಾಡಿ. ಏ ಕೂತ್ಕೊ
ಎಲ್ಲ ಶಿಸ್ತ ಕುತ್ಕೊಳ್ಳಿ. ಎಲ್ಲಿರೋರಲ್ಲ
ಅಮ್ಮ ಅಣ್ಣ,
ರೈತರ ಹತ್ರ ಎಲ್ಲಿರೋರಲ್ಲ ಶಿಸ್ತ ಕುತ್ಕೊಂಡ್ಬಿಡಿ.
ಏ ಅಮ್ಮ ಕೂತ್ಕೊಳ್ಳಮ್ಮ.
ಶಾಂತಿಯುತವಾದ ಹೋರಾಟಕ್ಕೆ ನಾವು ಬಂದಿರೋದು, ಕುತ್ಕೊಳ್ರಿ.
ಏ ಅಮ್ಮ, ನಾವು ಮಾಡಿರೋದು ಹಿಂಗೆ ಬರ್ತೀವಿ, ಕೂತ್ಕೊಳ್ಳಿ. ನಾಳೆ ಗಂಟೆ ಇರ್ಬೇಕು, ಬರೀ ಈ ಗಲಾಟೆ ಮಾಡೋದಲ್ಲ. ಏ ಅಮ್ಮ,
ಇವತ್ತು ರೈತರನ್ನ ಬೀದಿಗೆ ಕುತ್ತರಿಸಿರುವಂತ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಆದ್ರಿಂದ ಎಲ್ಲಾ ರೈತರು ಹೆಣ್ಣು ಮಕ್ಕಳು ಆರಾಮಾಗಿ ಶಾಂತಿಯುತವಾಗಿ ಕುತ್ಕೊಂಡ್ಬಿಡ್ರಿ.
ಏ ಎಲ್ಲ ಗಂಡು ಮಕ್ಳು ಗಂಡು ಮಕ್ಳು ಎಲ್ಲ ಕೂತ್ಕೊಳ್ಳಿ, ನೀವು ಬೀಳ ಕೂತ್ಕೊಂತಾರೆ, ಕೂತ್ಕೊಳ್ಳ ಮತ್ತೆ ನೀನು ಕೂತ್ಕೊಳ್ರಿ. ಏನೇನು ಸುಳ್ಳಲ್ಲಿ ಗೊತ್ತಿಲ್ಲ ನೀನು.
ದಯಮಾಡಿ
ಅಕ್ಕ ಏ ಕೂತ್ಕೊಳ್ರಿ ಅಣ್ಣ, ನೀವು ಒಂಚೂರು ನೀವು ಒಂಚೂರು
ಅಂತ ಹೇಳಿದ
ಏ ಸ್ವಲ್ಪ ನಡಿ. ಏ ನಡಿ, ಗಂಡಸು ಗಂಡಸು ಹೇಳ್ತೀನಿ ನಡಿ. ನಡ್ರಿ.
ಕುತ್ಕೊಳ್ಳಿ, ಸುಮ್ಮನೆ ಕುತ್ಕೊಳ್ಳಿ.
ಏಯ್ ಏಯ್
ಪೊಲೀಸ್ನವ್ರ ಮೇಲೆಲ್ಲ ನಾವು ಹೋಗೋದು ಸರ್ಕಾರದ ಮೇಲೆ.
ಏ ಚೇರ್ ಚೇರ್ ಏ
ಮತ್ತೆ ಸರ್ಕಾರ ಬರ್ತೈತೆ, ಬರೋಣ ಮಾಡೋಣ, ಕುತ್ಕೊಳ್ಳಿ ಶಿಸ್ತಾಗಿ.
ಕೇಳಿಲ್ಲ ಯಾಕೆ ಕೇಳ್ರ? ಹ್ಞೂ ಇಲ್ಲ, ನೀವ್ ಯಾಕೆ ಗೊತ್ತ ಮಾಡ್ತೀರಲ್ಲ?
ಏ ಬರ್ರಪ್ಪ, ಎಲ್ಲ ಹಿಂದೆ ಬರ್ರಿ, ಬರ್ರಿ ರೈತರು ಎಲ್ಲ ಬರ್ರಿ ಹಿಂದಕ್ಕ.
ಕೇಳಿಲ್ಲ ಕಣ, ಕೇಳಿಲ್ಲ ಕಣ ಇಲ್ಲಿ ತಂದು
ಏ ಮೂರ್ತಣ್ಣ ಕೆಲಸ ಹೇಳದ ಬರ್ರಿ ಹಿಂದಕ್ಕ.
ದಯಮಾಡಿ. ಏ ಏ ಬರಲಿ ಕಣ, ಯಾಕೆ ಹಿಂಗ್ ಗೊಂದಲ ಮಾಡ್ತಾ ಇವತ್ತು? ಏ ಅಧ್ಯಕ್ಷ ಬರೀ ಕಡೆ, ಏ ಬರೀ ಕಡೆ, ಕೇಳಲ್ಲ ಹಾಕಿ. ದಯಮಾಡಿ ಚೇರು ಚೇರು ನೀರು ಚೇರು ನೆಕ್ಸ್ಟ್. ಕೂಸಾಡ ಕೂಸಾಡ, ಏಯ್ ಕೂಸಾಡ, ಅವ್ರನ್ನೆಲ್ಲ ಕೂತ್ಕೊಳ್ಳಿ, ನಡ್ರಿ, ಕೂತ್ಕೊಳ್ಳಿ ಜವಾಬ್ದಾರಿ.
ಏ
ಏ ಗೌಡ್ರೆ,
ಎಲ್ಲ ಹಿಂದೆ ಕುತ್ಕೊಳ್ಳಿ. ಅವ್ರ ಕರ್ತವ್ಯ ನಮ್ಗೆ ರಕ್ಷಣೆ ಕೊಡೋದಷ್ಟೇ, ಅವ್ರ ಭೂಮಿ ಬಿಡ್ಸಕ್ಕಾಗಲ್ಲ.
ದಯಮಾಡಿ ಎಲ್ಲ ಶಾಂತ. ಚೇರ್ ಎತ್ಕೊಂಡ್ರೆ ಚೇರ್ ಚೇರ್ ಏ ಚೇರ್
ಏ ಗಾಡಿ ಮುಂದೆ ಬಾ ಅಂತ ಹೇಳಪ್ಪ.
ಚೇರ್
ಏ ಆ ಚರಂಡಿ ಮೇಲೆ ಬರ್ರಪ್ಪ ಐತ
ಅಣ್ಣ ಬರೀ. ಏ ಏ ಶ್ರೀನಿವಾಸ, ಬರೀ ಬರೀ ಕಡೆ.
ಬರೀ ಈ ಕಡೆ ಬರೋಣ, ಬರೀ ಈ ಕಡೆ ಎಲ್ಲ ಕುತ್ಕೊಳ್ಳಿ ರೋಡಾಗ.
ಏ ಏ ಮನೆಯಾಗ ದಟ್ಟ ಚೇರ್ ಎತ್ಕೊಂಡ್ರ ಯಾಕೆ ಹೋಗ್ಬೋದು?
ಮುಂದಾಗಣ ಕುತ್ಕೊಂಡ್ರಿ.
ಅನ್ಸೋಣ
ಮೋಹನ, ಏ ಮೋಹನ, ಅವ್ರನ್ನೆಲ್ಲ ಕಳ್ಸೋ ಹೊರಗಡೆಕ. ಅಲ್ಲಿ ಕಾಂಪೌಂಡ್ ಮೇಲೆ ಕೂತಿರೋರ್ ಎಬ್ಬರ್ಸ. ಏ ಕಾಂಪೌಂಡ್ ಮೇಲೆ ಕೂತಿರೋರ್ ಎಬ್ಬರ್ಸು.
ಕೇಳ್ರಪ್ಪ,
ನೋಡಿ ಇಲ್ಲಿ.
ಇವತ್ತು ನಮ್ಮನ್ ಬೀದಿಯಾಗ ಕುತ್ತರಿಸಿರಂತ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ನೀವು ಅದನ್ನ ಅರ್ಥ ಮಾಡ್ಕೊಳ್ರಿ. ಹೊಲಗಳಾಗ ತೋಟಗಳ ಕೆಲಸ ಮಾಡ್ತಕ್ಕಂಥ ರೈತರು ಇವತ್ತು ಕೋವಿಡ್ ಸಂದರ್ಭದಲ್ಲಿ ಎಲ್ಲಾರ್ಗು ಅನ್ನ ಹಾಕಿದೀವಿ. ಅವ್ರಿಗೆ ನಾಚಿಕೆ ಆಗೋದಾದ್ರೆ, ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಅನ್ನೋದಾದ್ರೆ ಅಲ್ಲೇ ಇರ್ಲಿ. ಎಲ್ಲ ಐತೆ ನಮಕ್ ಅನ್ನೋದಾದ್ರೆ ಯಾರಾದ್ರೂ ಒಬ್ರು ಬರ್ಲಿ ಇಲ್ಲಿಕ. ಕೋವಿಡ್ ಸಂದರ್ಭದಾಗ ಮನೆಯಾಗಿದ್ದಂತವ್ರಿಗೆಲ್ಲ ಇವತ್ತು ಅನ್ನ ಹಾಕಿ ಸಾಕಿರೋದು ಇದೇ ರೈತರು. ಅಣ್ಣ, ಟ್ರ್ಯಾಕ್ಟರ್ ಸ್ವಲ್ಪ ಹಿಂದಕ್ಕೆ ಹೋಗೋ.
ಕುತ್ಕೊಳ್ಳೋಕ್ ಜಾಗ ಬೇಕು, ಹಿಂದ್ಗಡೆ ಹೋಗು.
ಯಣ್ಣಂಗೂರು ಗ್ರಾಮದ ಟ್ರ್ಯಾಕ್ಟರ್ ಒಂದ್ ಸ್ವಲ್ಪ ಹಿಂದೆ ಹಾಕಪ್ಪ ಅದು.
ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು, ದಯವಿಟ್ಟು ಅವ್ರು ಕುತ್ಕೊಳ್ಳೋಕೆ ಹೇಳಿ.
ನೀವೆಲ್ಲ ಇವತ್ತು ಬೀದಿ ಒಳಗೆ ಕುತ್ಕೊಳಕ್ ನಾಚಿಕೆ ಆಗೋದಾದ್ರೆ ಮನೆ ಬಾಗಿಲಕ್ ಬಂದ್ ಭಿಕ್ಷೆ ಬೇಡ್ತಾರಲ್ಲ ಚುನಾವಣೆ ಸಂದರ್ಭದಾಗ, ಅವತ್ತು ನೀವು ಕೇಳ್ಬೇಕು ಈ ಮಾತನ್ನ. ಹೆಣ್ಣು ಮಕ್ಕಳಾಗ್ಬೋದು, ನಮ್ಮ ಅಣ್ಣ ತಮ್ಮಂದ್ರಾಗ್ಬೇಕು ಅಲ್ಲ, ಅವತ್ತು ಬೇಕು.
ನನ್ನ ಮಕ್ಳು ಬರ್ಬೇಕಲ್ಲ ಕೇಳಕ.
ಅವತ್ತು ಬಂದಾಗ ಈ ಶಿಕ್ಷೆ ಕೊಡ್ರಿ, ಬೀದಿಯಾಗ ನಿಲ್ಸ್ಬೇಕು ನೀವು.
ನಮ್ಗೆ
ಇವತ್ತು ನಮ್ಮನ್ನೆಲ್ಲ ಬೀದಿಯಾಗ ತಕೊಂಬಂದ್ ನಿಲ್ಸಿರೋರ್ನ ನೀವು ಬೀದಿಯಾಗ ನಿಲ್ಸ್ಬೇಕು.
ಬರ್ಬೇಕಲ್ಲ ನನ್ನ ಮಕ್ಳು ಮನೆ ಹಾಕ್ರಿ ಅಂತೇಳಿ. ಯಾರು ಇರ್ತೀರ ನಿಮ್ಮ ನಾವ್ ಇರ್ತೀವಿ.
ಇವತ್ತು ಅಣ್ಣ.